ಚಿಕ್ಕೋಡಿ ಪಟ್ಟಣದಲ್ಲಿ ನೂತನ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅದ್ಧೂರಿಯಾಗಿ ಉದ್ಘಾಟನೆಯಾಯಿತು. ಚಿಕ್ಕೋಡಿ ನಗರದ ಪರ್ಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲಿಸಿ, ಫಲಕ ಉದ್ಘಾಟಿಸಿ ಸಂಸ್ಥೆಯನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ ಇರಗೌಡ ಪಾಟೀಲ್ ಮಾತನಾಡಿ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ರಂಗದಲ್ಲಿ ಕಾರ್ಯ ಮಾಡುತ್ತಿರುವ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಅವರು ಈ ಸಂಸ್ಥೆಯನ್ನು ಪ್ರಾರಂಭಿಸಿ ಸಹಕಾರಿ ರಂಗದಲ್ಲಿ ಸಹ ತನ್ನ ಸೇವೆ ಪ್ರಾರಂಭಿಸಿದ್ದಾರೆ. ಈ ಸಂಘವು ಹೆಮ್ಮರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಬಳಿಕ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಮಾತನಾಡಿ, ಜನರಿಗೆ ಆರ್ಥಿಕ ಸಮಸ್ಯೆಯನ್ನು ಹೋಗಲಾಡಿಸುವ ಉದ್ದೇಶದಿಂದ ಪ್ರಾರಂಭಿಸಿರುವ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘಕ್ಕೆ ಎಲ್ಲ ರೀತಿಯಿಂದ ಸಹಕಾರವನ್ನು ನೀಡಲಾಗುವುದು. ಈ ಸಂಸ್ಥೆಯಲ್ಲಿ 20 ಲಕ್ಷ ರೂಪಾಯಿಗಳ ಠೇವಣಿ ಇಡಲಾಗುವುದು ಎಂದರು. ಬಳಿಕ ಸಂಘದ ಸಂಸ್ಥಾಪಕ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಅವರು ಮಾತನಾಡಿ, ಸಮಾಜದಲ್ಲಿ ಆರ್ಥಿಕ ಸಮಾನತೆ ಬಂದಿಲ್ಲ, ಬಡವರಿಗೆ ಆರ್ಥಿಕವಾಗಿ ನ್ಯಾಯ ಸಿಗಬೇಕಾಗಿದೆ. ಈ ದೃಷ್ಟಿಯಿಂದ ಸಹಕಾರ ತತ್ವದ ಅಡಿಯಲ್ಲಿ ಜನರಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಆಗುವ ಉದ್ದೇಶದಿಂದ ಈ ಸಂಘವನ್ನು ಸ್ಥಾಪಿಸಲಾಗಿದೆ. ಬಡವರಿಗೆ, ಮಧ್ಯಮ ವರ್ಗದವರಿಗೆ, ರೈತರಿಗೆ ಈ ಸಂಘವು ಆರ್ಥಿಕವಾಗಿ ಸಹಾಯ ಮಾಡಲಿದೆ. ಈ ಸಂಸ್ಥೆಯ ನಿರ್ದೇಶಕ ಮಂಡಳಿಯವರು ಸಂಸ್ಥೆ ಸರಿಯಾಗಿ ನಡೆಸಿಕೊಂಡು ಹೋಗಬೇಕು ಎಂದು ಸಲಹೆ ನೀಡಿದರು. ಸಂದರ್ಭದಲ್ಲಿ ಮುಖಂಡರಾದ ಎಂ.ಆರ್. ಮುನ್ನೋಳಿಕರ್, ರಾವ್ಸಾಹೇಬ್ ಫಕೀರೆ, ಅಪ್ಪಾಸಾಹೇಬ್ ಬ್ಯಾಳಿ, ಗುಲಾಬ್ ಜಮಾದಾರ್, ಶ್ರೀ ಶರ್ಮಂತ್, ಶಿವಪ್ರಭು ಕುಂಡ್ರುಕ್ ಸೇರಿದಂತೆ ಇನ್ನಿತರ ಮುಖಂಡರು ಮಾತನಾಡಿ, ಈ ಸಂಸ್ಥೆಯು ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಮಧ್ಯಮ ವರ್ಗದವರಿಗೆ ಆಧಾರ ಸ್ತಂಭವಾಗಲಿದೆ. ಚಿಕ್ಕೋಡಿ ಹಾಗೂ ರಾಯಬಾಗ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಸಹ ಈ ಸಂಸ್ಥೆಯ ಶಾಖೆಗಳು ತೆರೆಯಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿ.ಎನ್. ಬಂಡ್ಗಾರ್, ರಾಜು ತಳವಾರ್, ರಾಘವೇಂದ್ರ ಸನದಿ, ನಾನಗೌಡ ಪಾಟೀಲ್, ಉಮೇಶ್ ತಮ್ಮಣ್ಣವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆಗಿತ್ತು. ಇನ್ನೂ ನೋಡಿದ್ರೆ ನಾವು ಈಗೇನ ಮಾಡ್ತಾ ಇದೀವಿ. ಇನ್ನೂ ನೋಡಿದ್ರೆ ನಮ್ಗೆ 60% ನಾವು ಕುಟುಂಬಗಳಿಗೆ ನಾವು 5 ಕಿಲೋ ರೈಸ್ ಕೊಡ್ತೀವಿ, 10 ಕಿಲೋ ರೈಸ್ ಕೊಡ್ತೀವಿ ಅಂತ ಹೇಳಿ ಕಾಂಪಿಟೇಷನ್ ಮಾಡಿ, ಅವ್ರು ಬಡವರದಾರ, ಅವ್ರಿಗೆ ನಾವು ಫ್ರೀ ಆಗಿ ರೈಸ್ ಕೊಡ್ತೀವಿ ಅಂತ ಹೇಳಿ ನಾವು ಪ್ರೌಡ್ಲಿ ಹೇಳಾಕತ್ತೀವಿ. ಅಂದ್ರೆ ನಮ್ಗೆ ಏಟ್ ಇಲ್ಲಿ ಬಡತನ ಐತಿ, ಅಟ್ ನಮ್ಗೆ ಒಂದು ಗೌರವ ಅಂತ ಹೇಳಿ ನಾವು ತಿಳ್ಕೊಂಡ ನಾವು ಇವತ್ತು ರಾಜಕೀಯ ಮಾಡಾಕತ್ತೀವಿ, ಮಾಡಾಕತ್ತೀವಲ್ರಿ? ಇದು ಯಾವತ್ತು ಅಂತಂದ್ರೆ, ನಮ್ಮನ್ನ ಇದೇ ಸ್ಟೇಜ್ನಾಗ ಹಿಂಗೆ ಇಡ್ಬೇಕಂತ ಹೇಳಿದ್ರೆ ಇದು ಒಂದು ರಾಜಕಾರಣದ ಕುತಂತ್ರ ಐತಿ. ಅದಕ್ಕಾಗಿ ನಾನು ಹೇಳುದು, ನೀವು ಎಲ್ಲಿವರೆಗೆ ಆರ್ಥಿಕವಾಗಿ ನಿಮ್ಗೆ ನ್ಯಾಯ ಸಿಗಂಗಿಲ್ಲ.
ಎಲ್ಲಿವರೆಗೆ ನೀವು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಂಗಿಲ್ಲ, ಮತ್ತೆ ಎಲ್ಲಿವರೆಗೆ ನೀವು ಈಗ ಏನ್ ಈ ದೇಶದ ಆರ್ಥಿಕ ಸ್ಥಿತಿ ಐತಿ, ಅದರಲ್ಲಿ ನೀವು ಭಾಗಿ ಆಗಂಗಿಲ್ಲ, ಅಲ್ಲಿವರೆಗೆ ನೀವು ಡೆವಲಪ್ ಆಗಂಗಿಲ್ಲ, ಈ ರಾಜ್ಯನೂ ಡೆವಲಪ್ ಆಗಂಗಿಲ್ಲ, ಮತ್ತೆ ಈ ದೇಶನೂ ಪ್ರಗತಿ ಆಗಂಗಿಲ್ಲ ಅನ್ನೋದನ್ನು ನೀವು ಬರೆದಿಟ್ಕೊಳ್ರಿ ಮತ್ತು ಮನುಷ್ಯನಾಗ ಇಟ್ಕೊಳ್ರಿ. ಆ ಕಾರಣಕ್ಕಾಗಿ ಈಗ ಏನ್ ಈ 70 ವರ್ಷದಿಂದ ಏನ್ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳು ಆಳ್ಕೋತ ಬಂದಾವ, ಬೇರೆ ಬೇರೆ ಒಂದೊಂದು ಸ್ಕೀಮ್ ತಗೊಂಡು ಬಂದ್ರು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದ್ದಿರ್ಬೇಕು. ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದಾಗ ಗೌಡ್ರಿಗೆ ಗೊತ್ತಿರ್ಬೇಕು. 1969 ಅಂತ ಇದು ಬ್ಯಾಂಕ್ಗಳೆಲ್ಲ ನ್ಯಾಷನಲೈಸ್ ಮಾಡಿದ್ರು ನೋಡ್ರ. ಯಾಕೆ ನ್ಯಾಷನಲೈಸ್ ಮಾಡಿದ್ರಿ ಅವಾಗ ಬ್ಯಾಂಕ್ಗಳಿಗೆ ಇಂದಿರಾ ಗಾಂಧಿ ಅವ್ರೆ? ಅವ್ರಿಗೆ ಗೊತ್ತಾಯ್ತು, ಈ ಇದ್ದಿದ್ದ ಬ್ಯಾಂಕ್ಗಳ ಇವು ಜಾತೀಯತೆ ಮಾಡಕತ್ತಾರ ಅಂತ. ಜಾತೀಯತೆ ಅಂತ ಎಂತ ಜಾತೀಯತೆ? ಯಾರ ಸೂಟ ಬೂಟ್ ಹಾಕೊಂಡು ಹೋಗ್ತಾರ, ಯಾರ ರಾಜಕೀಯ ಅಧಿಕಾರ ಇಟ್ಕೊಂಡಾರ, ಯಾರಿಗೆ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೂಡ ಚೇರ್ಮನ್, ಡೈರೆಕ್ಟರ್ಗಳು ಕೂಡ ಅವ್ರ ಸಂಬಂಧ ಇದಾವ, ಅವ್ರು ಆದ್ರ ಅಟ್ಟ ಅವ್ರಿಗೆ ಲೋನ್ ಕೊಡ್ತಿದ್ರು. ಉಳ್ಕಿದವ್ರು ಬಡವರಿಗೆ ಹೋದ್ರ ಲೋನ್ ಕೊಡ್ತಿದ್ದಿಲ್ಲ. ಬಡವರಿಗೆ ಮತ್ತೆ ಏನ ಬ್ಯಾಂಕಿಂಗ್ ಸಿಸ್ಟಮ್ ಇತ್ತಲ್ಲ, ಸಂಬಂಧ ಇದ್ದಿದ್ದಿಲ್ಲ. ಇವೇನೋ ಇವು ಪರದೇಶದಿಂದ ಬಂದಂತ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರು. ಬ್ಯಾಂಕ್ ಅಂದ್ರೆ ಇದು ನಮ್ದಲ್ಲ, ಈ ಬ್ಯಾಂಕಿಗೆ ನಮ್ಗ ಬಡವರಿಗೆ ಸಂಬಂಧ ಇಲ್ಲ ಅನ್ನುವಂತ ಒಂದು ಭಾವನೆನೇ ಬೆಳೆದು ಬಂದಿತ್ತು. ಇದು ಒಡಿಬೇಕಂತ ಹೇಳಿ ಏನ್ ಇಂದಿರಾ ಗಾಂಧಿ ಅವರ ಆವಾಗಿನ ಪ್ರಧಾನಮಂತ್ರಿ, 1969ರಾಗ 14 ಬ್ಯಾಂಕ್, ಮೊದಲು 14 ಮಾಡಿದ್ರು, ನಂತರ ಇನ್ನೊಂದು ನಾಲ್ಕೈದು ಬ್ಯಾಂಕ್ ಸೇರಿಸಿ ಒಂದು 18 ಬ್ಯಾಂಕ್ ನ್ಯಾಷನಲೈಸ್ ಮಾಡಿ ಗೌರ್ಮೆಂಟ್ ಕೈಯಾಗ ತಗೊಂಡು ಬಂದ್ರು. ಅದು ಒಳ್ಳೆ ಒಂದು ಇದು ಒಂದು ಡಿಸಿಷನ್. ಬಟ್ ಆದ್ರೂ 1900 ಏನಿದೆ 69 ತಗೊಂಡು ಬಂದಿದ್ದೆ. ಅಟ್ ಆದ್ರೂ ಈ ಬ್ಯಾಂಕ್ಗಳು ತಮ್ಮ ಹಳಿ ಚಟ ಬಿಡಲಿಲ್ಲ. ಅದಕ್ಕಾಗಿ ಏನ್ ಮಾಡ್ಬೇಕು, ರೈತರಿಗೆ ಸಾಲ ಕೊಡ್ತಿದ್ದಿಲ್ಲ ಇವ್ರ. ಆವಾಗ ಜಮೀನುಗಳಿಗೆ ಕಿಮ್ಮತ್ ಇದ್ದಿದ್ದಿಲ್ಲ. ಆವಾಗ ಏನ್ ಮಾಡಿದ್ರು, ಇವ್ರು ಸರಿ ಬರಂಗಿಲ್ಲ ಅಂತ ಹೇಳಿ ಏನು ನಬಾರ್ಡ್ ಅಂತ ಒಂದು ಬ್ಯಾಂಕ್ ತೆಗೆದ್ರು 1980ದಾಗ. ಇದು 1980ರಾಗ ನಬಾರ್ಡ್ ಬ್ಯಾಂಕ್ ಶುರು ಆಯ್ತು. ಅದ್ರ ನಮ್ಮ ನಬಾರ್ಡ್ ಬ್ಯಾಂಕ್ ದುಡ್ಡು ಕೊಡೋದು ಪ್ರಾಬ್ಲಮ್ ಆಗಕೈತು. ಯಾಕಂದ್ರೆ ಇವ್ರಿಗೆ ಬ್ರಾಂಚ್ಗಳು ಇದ್ದಿದ್ದಿಲ್ಲ ರೂರಲ್ ಏರಿಯಾದಾಗ.
ಅದಕ್ಕಾಗಿ ಈ ರೂರಲ್ ಏರಿಯಾಗಳದಾಗ RRB ಅಂತ ಬಂದು ರೀಜನಲ್ ರೂರಲ್ ಬ್ಯಾಂಕ್ ಅಂತ್ರಿ ಗೌಡ್ರ. ಇಲ್ಲಿ ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟ್ ಮಲಪ್ರಭಾ ಬ್ಯಾಂಕ್ ಒಂದು ರೀಜನಲ್ ರೂರಲ್ ಬ್ಯಾಂಕ್, ಬೇರೆ ಬೇರೆ ಡಿಸ್ಟ್ರಿಕ್ಟ್ ಬೇರೆ ಬೇರೆ ಹೆಸರು ಇದ್ದು. ಸೊ ಆ ಬ್ಯಾಂಕ್ಗಳನ್ನು ಈಗ ಏನ್ ಈ ರಾಜಕೀಯ ಮುಖಂಡರ ಕೈಯಾಗ ಸಿಕ್ಕೊಂಡು ಅಲ್ಲಿ ಬಡವರಿಗೆ, ಏನ್ ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮತ್ತೇನ್ ಹಿಂದುಳಿದ ವರ್ಗದವ್ರಲ್ಲ ಏನಾದ್ರು ಮಾಡ್ಬೇಕು, ನಾವು ಲೈಫ್ದಾಗ ಈ ಬ್ಯಾಂಕ್ ಲೋನ್ ತಗೊಂಡ ಇನ್ವೆಸ್ಟ್ ಮಾಡಿ ಮುಂದೆ ಬರ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಐಡಿಯಾ ಇದ್ರು ಅವ್ರಿಗೆ ಈ ಬ್ಯಾಂಕ್ಗೆ ಒಂದು ಆಕ್ಸೆಸ್ ಸಿಗಲಿಲ್ಲ. ಈ ಕಾರಣಕ್ಕಾಗಿ ಏನ್ ಮಾಡಿದ್ರು ಗೌರ್ಮೆಂಟ್ ಆಫ್ ಇಂಡಿಯಾ ಮೊದಲಿನಿಂದ, ಇರ್ಲಿ ನೀವು cooperative societies, credit cooperative society ನೀವು ಸ್ಟಾರ್ಟ್ ಮಾಡಬಹುದು, ಮತ್ತೆ ಅಲ್ಲಿ ನೀವು ಏನ್ ಮೆಂಬರ್ಸ್ ಒಳಗ ನೀವು ಡೆಪಾಸಿಟ್ ಇಡಬೇಕು ಬಂದು, ಮತ್ತೆ ಅದನ್ನ ಬ್ಯಾಂಕ್ ತರ ನೀವು ನಿಮ್ಮದು ನಡೆಸಬೇಕು ಅಂತ ಹೇಳ್ಕೊಂಡೆ ಈ ಕೋಆಪರೇಟಿವ್ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಬಟ್ ಇವಾಗ ಏನಾಗೈತಿಪ್ಪ ಅಂತಂದ್ರೆ ಈ ಕೋಆಪರೇಟಿವ್ ಮೂವ್ಮೆಂಟ್ಗಳು ನೀವು ನೋಡಾಕ್ತೀರಿ ನೀವು, ಅಲ್ಲಿ ಎಷ್ಟು ರಾಜಕೀಯ ಸೇರ್ಕೊಂಡು ಬಿಟ್ಟೈತಿಪ್ಪ ಅಂತಂದ್ರ ನಿಮಗ ಅವ್ರು ಯಾರು ರಾಜಕೀಯ ಲೀಡರ್ಗಳ ನೀವು ಚಮಚಾಗಳಿದ್ರೆ, ಬೇನಾಮಿಗಳಿದ್ರೆ ನಿಮ್ಗೆ 100 ಕೋಟಿ 200 ಕೋಟಿ ರೂಪಾಯಿ ಸಾಲ, ನಿಮ್ದು ಏನ್ ನೀವು ಏನ್ ಆಸ್ತಿನ ತೋರ್ಸೋದು ಬೇಕಾಗಿಲ್ಲ, ನಿಮ್ಗೆ ಏನು ಒಂದ್ ಇದನ್ನು ನಿಮ್ಗ ಡಿಪಾಸಿಟ್ ಇಡೋದು ಬೇಕಾಗಿಲ್ಲ. ಬರೀ ಒಂದ್ ಅಪ್ಲಿಕೇಶನ್ ಕೊಟ್ರೆ 4 ತಾಸಿನಾಗ ನಿಮ್ಗೆ 100 ಕೋಟಿ ಸಾಲ ಕೊಡ್ತಾರ. ಆದ್ರೆ ಅದ ನೀವು ಒಂದು ಒಳ್ಳೆ ಐಡಿಯಾ ಇಟ್ಕೊಂಡು ನಿಮ್ಗೆ ಎಲ್ಲಾ ಸಪೋರ್ಟ್ ಇದ್ದು ನಾವು ನಮ್ಗೆ ನೀವು ಬ್ಯಾಂಕ್ ಲೋನ್ ಕೊಡ್ರಿ ಅಂದ್ರೆ ನಿಮ್ಮನ್ನ ನಾಯಿ ತರ ಓಡಾಡಿಸ್ತಾರ. ಅದಕ್ಕಾಗಿ ಬಾಬಾ ಸಾಹೇಬ್ರು ಅವಾಗ ಹೇಳಿದ್ರು, ನೀವು ಎಲ್ಲಿವರೆಗೆ ನೀವು ಸ್ವಾವಲಂಬನೆಯಲ್ಲಿ ಇರಂಗಿಲ್ಲ. ಅವ್ರು ಸ್ವಾವಲಂಬನೆ ಸ್ವಾಭಿಮಾನ ಬಗ್ಗೆ ಬಹಳ ಇಂಪಾರ್ಟೆನ್ಸ್ ಕೊಡ್ತಿದ್ರು. ನಾವು ಸ್ವಾವಲಂಬನೆ ಮತ್ತೆ ಸ್ವಾಭಿಮಾನ ಯಾವಾಗ ಬರ್ತೈತಪ್ಪ ಅಂತಂದ್ರೆ ನೀವು ಎಲ್ಲಿವರೆಗೆ ಈ ತುಂಡು ಬಿಸ್ಕಿಟ್ಗಾಗಿ ಬಾಲ ಆಡ್ಸ್ಕೊಂಡು ಬೇರೆದವ್ರ ಮನೆ ಮುಂದೆ ಕುತ್ಕೊಳ್ಳೋದು ಬಿಡ್ತೀರಿ, ಎಲ್ಲಿವರೆಗೆ ನೀವು ನಿಮ್ಮ ಸ್ವಂತ ಕಾಲ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಏನಿದಾವಲ್ಲ ಸುತ್ತ ಇತ್ತು, ನಿಮ್ಮ ಸುತ್ತ ಇರುವಂತ ಏನ್ ರಿಸೋರ್ಸ್ಗಳಿದಾವಲ್ಲ ಅವನ್ನ ಸರಿಯಾಗಿ ನೀವು ಬಳಸ್ಕೊಳ್ಳೋ ತನ ನಿಮ್ಗ ಸಮಾಜದಾಗ ಯಾರು ಮರ್ಯಾದೆ ಕೊಡಂಗಿಲ್ಲ, ಮತ್ತೆ ನಮಗ ಒಂದು ಅಂತಸ್ತು ಇರಂಗಿಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕಾಗೈತಿ. ಈ ಕಾರಣಕ್ಕಾಗಿ ನಾ ಮೊದಲೇ ಹೇಳಕತ್ತಿದ್ದೆ, ನಾ ಇಲ್ಲಿ ರಾಜಕೀಯಕ್ಕೆ ಬಂದದ್ದ 2 ವರ್ಷದಿಂದ, ನಾ ಬಂದ ದಿನದಿಂದನ ನಾ ಹೇಳಕತ್ತೀನಿ, ನೀವು ಏನ ಮಾಡ್ರಿ, ನೀವು ಸಂಘ ಸಂಸ್ಥೆಗಳನ್ನ ಮಾಡ್ರಿ. ನಾನು ಇದು ಸಂಘ ಸಂಸ್ಥೆಗಳ ಯಾಕಪ್ಪ ಅಂತಂದ್ರ ನಮ್ಮಲ್ಲಿ ಏನ್ ಐತಲ್ಲ ಅದನ್ನ ಹೊರ ಹಂಚ್ಕೊಂಡ್ ತಿಳ್ಕೊಳಕ್ ಬಹಳ ಅನುಕೂಲ ಆಕೈತಿ ಅನ್ನೋದನ್ನ ನೀವು ತಿಳ್ಕೊಬೇಕು. ಈಗ ಏನ್ ನಡ್ಸ್ಕೊಂಡ್ ಹೋಗ್ತಾ ಇದಾರ, ಹೋಗೋದಾರಲ್ಲ, ರಿತೇಶ್ ತಮ್ಮನವರಾಗ್ಲಿ, ನಮ್ಮ ರಾಘವೇಂದ್ರ ಸಂಧಿ ಅವರಾಗ್ಲಿ, ಈ ಕ್ರೆಡಿಟ್ ಸೊಸೈಟಿಯ ಈ ಆಡಳಿತ ಮಂಡಳಿ ಏನೈತಿ, ಅವರೆಲ್ಲ ಬಹಳ ರೆಸ್ಪಾನ್ಸಿಬಿಲಿಟಿ ತಗೊಂಡ ಈ ಸಂಸ್ಥೆಯನ್ನ ನಡೆಸ್ಬೇಕು. ಇದು ಅವರ ಹೆತ್ತ ಅಪ್ಪ ಅವ್ವ ಮತ್ತು ಅವ್ರೇನು ಸಂಬಂಧಿಗಳಿಗಿಂತ ಮ್ಯಾಲೆ ಹೋಗಿ ಈ ಸಂಸ್ಥೆಯನ್ನ ನೀರು, ಗೊಬ್ಬರ, ಕಸ ತೆಗೆದು ಇದನ್ನ ಈ ಸಂಸ್ಥೆ ಬೆಳೆಸುವಂತ ಒಂದು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇದು ಬರೀ ಇದು ನೀವು ಈ ಸಂಸ್ಥೆದಾಗ ನೀವು ನಡ್ಸೋರು ಅಷ್ಟೇ, ನೀವು ಟ್ರಸ್ಟಿ ಅಷ್ಟೇ. ಗಾಂಧೀಜಿ ಅವ್ರು ಹೇಳ್ತಾ ಇದ್ರು, ಇದು ಈ ದೇಶದಾಗಿಂದ ಇದು ಏನು ಈ ರಾಜಕೀಯ ಅಥವಾ ಸಾಮಾಜಿಕ ಇದು ಐತಿ, ನಾವು ಏನು ಈ ಲೀಡರ್ಗಳಿದೀವಲ್ಲ, ನಾವು ಬರೀ ಟ್ರಸ್ಟೀಸ್. ಅಂದ್ರ ನಿಮ್ಮ ಏನು ಆಶೋತ್ತರಗಳಿದಾವಲ್ಲ, ನಿಮ್ಮ ಭಾವನೆಗಳಿದಾವಲ್ಲ, ನಿಮ್ಮ ಏನ್ ಫ್ಯೂಚರ್ ಇದಲ್ಲ, ಭವಿಷ್ಯ ಐತಲ್ಲ, ಅದನ್ನು ನಡ್ಸ್ಕೊಂಡು ಹೋಗುವಂತ ಒಂದು ಜವಾಬ್ದಾರಿ ಈ ನಮ್ಮ ಮ್ಯಾಲೆ ಐತಿ ಅನ್ನೋದನ್ನ ತಿಳ್ಕೊಂಡ ಈ ಸಂಸ್ಥಾನ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ಅವರಲ್ಲಿ ಕೇಳ್ಕೊಳ್ತೇನೆ. ಬಾಬಾ ಸಾಹೇಬ್ರ ಸಂವಿಧಾನ ಬರೆಯುವಾಗ ಅವರು ಒಂದು ಈ ಪೀಠಿಕೆ ಬರೆದ್ರು, ಪ್ರಿಯಾಂಬಲ್ ಅಂತ ಹೇಳಿ. ಇವಾಗ ಈಗ ಒಂದು ಎಲ್ಲ ಕಡೆ ಫ್ಯಾಷನ್ ಆಗೈತಿ. ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅದಾವ ಇದ್ದಿದ್ರೆ ಯಾರ್ಯಾರು ಬಿಜೆಪಿ ಗೌರ್ಮೆಂಟ್ ವಿರೋಧಾಗಿ ಇದು ಮಾಡ್ತಾರ, ಅವ್ರೇನ್ ಹೇಳ್ತಾರ, ಬರೀ ಒಂದು ಕಾನ್ಸ್ಟಿಟ್ಯೂಷನ್ ಹಿಡ್ಕೊಂಡ್ ತಿರ್ಗಾಡತ್ತಾರ. ಆ ಕಾನ್ಸ್ಟಿಟ್ಯೂಷನ್ ಬರೀ ಹಿಡ್ಕೊಂಡ್ ತಿರ್ಗಾಡ ಅಷ್ಟ ಮಾತ್ರ ನಾವು ಈ ದೇಶವನ್ನು ರಕ್ಷಿಸ್ತೀವಿ ಮತ್ತು ಈ ದೇಶವನ್ನು ನಾವು ಬದುಕಿಸ್ತೀವಿ ಅಂತಲ್ಲ. ಅದ್ರ ಒಳಗೆ ಏನು ಬರ್ದಾರ ಬಾಬಾ ಸಾಹೇಬ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಐತಿ. ಅದಕ್ಕಾಗಿ ಒಂದು ವರ್ಡ್ ಬರ್ತೈತಿ, ಜಸ್ಟಿಸ್ ಅಂತ ಬರ್ತದೆ. ಎಲ್ಲರಿಗೂ ನ್ಯಾಯ ಸಿಗಬೇಕು, ಈ ದೇಶದಾಗಿರುವಂತ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ಜಸ್ಟಿಸ್ ಅಂತ ಹೇಳಿ, ಜಸ್ಟಿಸ್ ಎಂತಾದಿರ್ಬೇಕು ಅಂತ ಹೇಳ್ಯಾರ. ಜಸ್ಟಿಸ್ ಎಂತಾದಿರ್ಬೇಕಪ್ಪ ಅಂತಂದ್ರೆ social, political and economic justice ಇರಬೇಕು ಅಂತ ಹೇಳ್ತಾರ. ಅಂದ್ರ ನಿಮ್ಗೆ ಸಾಮಾಜಿಕ ನ್ಯಾಯ ಸಿಗಬೇಕು, ರಾಜಕೀಯ ನ್ಯಾಯ ಸಿಗಬೇಕು, ಅದ್ರ ಕೂಡ ನಿಮ್ಗೆ ಆರ್ಥಿಕ ನ್ಯಾಯ ಸಿಕ್ಕರೆ ಮಾತ್ರ ಈ ದೇಶ ಉದ್ಧಾರ ಆಕೈತಿ, ಈ ದೇಶದ ಬೆಳವಣಿಗೆ ಆಕೈತಿ ಅಂತ ಹೇಳಿ ಅವರ ಇದಕ್ಕ ಸಂವಿಧಾನ ಬರೆಯುವಾಗ ಹೇಳುವಾಗ. ಹಂಗಾದ್ರೆ ನಮಗ ಏನಾಯ್ತು? ಸಾಮಾಜಿಕ ನ್ಯಾಯ ಸಿಕ್ತು. ಸಾಮಾಜಿಕ ನ್ಯಾಯ ಹೆಂಗ ಸಿಕ್ತುಪ್ಪ ಅಂತಂದ್ರ, ಏನ್ ಈ ಕಾಯ್ದೆ ಕಾನೂನುಗಳು ಬಂದ್ವಲ್ಲ, ಈ ಕಾಯ್ದೆ ಕಾನೂನುಗಳ ಪ್ರಕಾರ ಈ ದೇಶದಾಗಿರೋರಿಗೆ ಎಲ್ಲರೂ ಸಮ. ಇಲ್ಲಿ ಜಾತಿ ನೋಡಿ, ಧರ್ಮ ನೋಡಿ, ನೀವು ಆಡೋ ಭಾಷೆ ನೋಡಿ, ನೀವು ಹಾಕೊಳ್ಳುವಂತ ಅರಿವಿ ನೋಡಿ ನಿಮ್ಗೆ ನ್ಯಾಯ ಸಿಗಂಗಿಲ್ಲ.
ನೀವು ಈ ದೇಶದ ಪ್ರಜೆ ಆದ್ರೆ ನಿಮ್ಗೆ ಎಲ್ಲರಿಗೂ ಒಂದೇ ತರದ ನ್ಯಾಯ ಸಿಗ್ತೈತಿ ಅಂತ ಹೇಳಿ ಬಾಬಾ ಸಾಹೇಬರು ಬಂದು ಹೋದರು. ಅದೀಗ ನಡ್ಕೋತ ಬಂದೈತಿ. ಮತ್ತೀಗ ರಾಜಕೀಯ ನ್ಯಾಯ ಕೊಡ್ಬೇಕಂತ ಹೇಳಿ ಬಾಬಾ ಸಾಹೇಬ್ರು ಏನ್ ಮಾಡಿದ್ರು? ಈ ದಲಿತರಿಗೆ, ಹಿಂದುಳಿದವರಿಗೆ, ಮತ್ತ ಈ ಏನ್ ಪರಿಶಿಷ್ಟ ಪಂಗಡಗಳು ಅದಾವಲ್ಲ, ಇವ್ರ ಕಡೆ ದುಡ್ಡು ಇರಂಗಿಲ್ಲ, ಇವ್ರಿಗೆ ರಾಜಕೀಯ ಜ್ಞಾನ ಇರಂಗಿಲ್ಲ, ಮತ್ತ ಇವ್ರಿಗೆ ಈ ಬ್ಯಾರೆ ಜಾತಿಯವರು ಅವ್ರನ್ನ ಈ ರಾಜಕೀಯವಾಗಿ ಮುಂದೆ ಬರಂಗಿಲ್ಲ ಅಂತ ಹೇಳಿ ಅವ್ರಿಗೆ ರಿಸರ್ವೇಶನ್ ಕೊಟ್ರು. ಕೊಟ್ಟಿಲ್ಲ. ಈಗ ನಮ್ಮ ಬೆಳಗಾವಿ ಜಿಲ್ಲಾದಾಗ 18 ಕ್ಷೇತ್ರದಾವ ಅಂದ್ರ ಅದ್ರಾಗ ಒಂದು ಎಸ್ಟಿಗೆ ಐತಿ, ಎರಡು ಎಸ್ಸಿಗಿದಾವ. ಅಂದ್ರ ಆ ಜನರನ್ನ ಪ್ರತಿನಿಧಿಸಬೇಕು ಅಂತ ಹೇಳಿ ಒಂದು ಮುಂದಾಲೋಚನೆಯಿಂದ ಇದನ್ನ ರಾಜಕೀಯ ನ್ಯಾಯ ದೊರಕಿಸಿಕೊಟ್ರು. ಬಟ್ ಈಗ ಇದು ಏನಿದೆ, ಇದು ಎಲ್ಲ ಬಂದ್ರು ನಮಗಿನ್ನೂ ಈ ದೇಶದಾಗ ಎಷ್ಟು ಅಸಮಾನತೆ ಐತಿಪ್ಪ ಅಂತಂದ್ರ, ನಮ್ಗ ಸಾಮಾಜಿಕ ನ್ಯಾಯ ಸಿಕ್ಕರು ಮತ್ತ ಆರ್ಥಿಕ ಇದು ರಾಜಕೀಯ ನ್ಯಾಯ ಸಿಕ್ಕರು, ನಮ್ಮವ್ರ MLAಗಳು ಆಕಾರ, ಮಿನಿಸ್ಟರ್ಗಳು ಆಕಾರ, ಬೇರೆ ಕಡೆ ಹೋಗಿ ಅಲ್ಲೂ MLAಗಳು ಆಕಾರ, ಅಲ್ಲೂ ಮಿನಿಸ್ಟರ್ ಆಗಾಕತ್ತಾರ ಜನರಲ್ ಕಾನ್ಸ್ಟಿಟ್ಯೂನ್ಸಿನಾಗ. ಆದ್ರೆ ಇದರಿಂದ ನಾವು ಯಾವ ಪಂಗಡಗಳನ್ನ, ನಾವು ಯಾವ ಸಮುದಾಯವನ್ನು ಪ್ರತಿನಿಧಿಸ್ತಾ ಇದೀವಿ, ಅವ್ರಿಗೆ ನ್ಯಾಯ ಸಿಕ್ಕೈತೇನಾ? ನಮಗೆ ಇನ್ನೂ ಆ ನ್ಯಾಯ ಸಿಕ್ಕಿಲ್ಲ. ಅದಕ್ಕಾಗಿ ಏನ್ ಹೇಳಿದ್ರು ಬಾಬಾ ಸಾಹೇಬ್ರು ಆವಾಗ ಸಂವಿಧಾನ ಬರೆಯುವಾಗ, ನಮಗ ಇದ್ರ ಕೂಡ ಆರ್ಥಿಕ ನ್ಯಾಯ ಸಿಗಬೇಕು ಅಂತ ಹೇಳಿ, ಆರ್ಥಿಕ ನ್ಯಾಯ ಸಿಗಬೇಕು ಅಂತ ಹೇಳಿ ಸಂವಿಧಾನದಾಗ ಬಂದ್ರು. ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕ.
ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ರಾಯಬಾಗ್ ಮತಕ್ಷೇತ್ರದ ಮಾಜಿ ಅಧ್ಯಕ್ಷರು, ಮಾಜಿ ಕಾಡಾ ಅಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಈರನಗೌಡ ಗುರುಗೌಡ ಪಾಟೀಲ್ ಅವರೇ, ನಿವೃತ್ತ IAS ಅಧಿಕಾರಿಗಳಾಗಿರ್ತಕ್ಕಂಥ ಶಂಭು ಕಲ್ಲೋಳಿಕರ್ ಸಾಹೇಬ್ರೆ, ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನೆರೆದಿರ್ತಕ್ಕಂಥ ಯಾವತ್ತಿಗೂ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ವಿಶೇಷವಾಗಿ ನಮಗೆ ಸಹಕಾರ ಸಂಘದ ಬಗ್ಗೆ ಬಹಳ ತಿಳುವಳಿಕೆ ಇಲ್ಲ.
ನಾನು ಏನ್ ಹೇಳ್ಬೋದಪ್ಪ ಅಂತಂದ್ರ, ಇವತ್ತು ಇವರೆಲ್ಲರೂ ಮಾತಾಡಿದ್ರು, ಯಾರೋ ಒಬ್ರು ಡಿಪಾಸಿಟ್ ಮಾಡ್ತಾ ಅಂತ ಹೇಳಿಲ್ಲ, ಗೊತ್ತಿಲ್ಲ, ಹೌದಿಲ್ಲ? ಅದಕ್ಕೆ ನಾನೊಬ್ಬ ನನ್ನ ಪಗಾರ ಒಂದು 20 ಲಕ್ಷ ಬ್ಯಾಂಕ್ನಾಗ ಐತಿ. ಅದನ್ನ ತೆಗೆದು ನಾನು ಡಿಪಾಸಿಟ್ ಮಾಡುವಂತ ಕೆಲಸ ಮಾಡ್ತಾನು. ಯಾಕಂದ್ರೆ ನಮಗ ಮೊನ್ನೆ ಪಗಾರ ಹೆಚ್ಚು ಮಾಡ್ಯಾರ, 40 ಇದ್ದದ್ದು 80,000 ರೂಪಾಯಿ ಮಾಡ್ಯಾರ. TA DA ಎಲ್ಲ ಕೂಡಿ ಒಂದು 4-5 ಲಕ್ಷ ರೂಪಾಯಿ ಏನೋ ಬರ್ತೈತೆ ಕಾಣ್ತೈತಿ. ಈ ವರ್ಷ ಒಂದು 20 ಲಕ್ಷ ಡಿಪಾಸಿಟ್ ಮಾಡ್ತಾನೆ, ಮುಂದಿನ ವರ್ಷ 50 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡ್ತಾನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೇಳಿ, ಈ ಒಂದು ಸಂಸ್ಥೆ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ, ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ಕೊಂಡು ನಮಸ್ಕಾರ.
ಉದ್ಘಾಟನೆ ಆಗಿದೆ. ಈ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ನಾವು ಬೆಳೆಸಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮಹತ್ವ ಇದೆ. ಅದಕ್ಕೆ ಈಗ ಹೋದ ಎಲೆಕ್ಷನ್, MLA election ಒಳಗೆ ಯಾವ ರೀತಿ ಕಲ್ಲೋಳಿಕರ್ ಸಾಹೇಬರಿಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಆಶೀರ್ವಾದ ಏನು ಸಾಹೇಬ್ ಮಾಡಿರಲ್ಲ, ಅದೇ ರೀತಿ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರ ಮಾಡಬೇಕಂತ ನಮ್ಮಲ್ಲಿ ವಿನಂತಿ ಕೇಳ್ತೇನೆ. ಈಗ ಈ ಸೌಹಾರ್ದ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರ ಬೆಳಿಬೇಕಾದ್ರೆ ಈಗ ಜಮಾಲ್ ಸಾಹೇಬ್ ಒಂದು ಮಾತು ಹೇಳಿದ್ರು, ಬಡವರಿದ್ದರು ಅಲ್ಲಿ ಸಾಲ ತಗೊಂಡು ಮತ್ತು ಅದನ್ನು ತುಂಬ ವ್ಯವಸ್ಥೆ ಮಾಡಬೇಕು. ಶ್ರೀಮಂತರು ಇದ್ದವರು ಅಲ್ಲಿ ಡಿಪಾಸಿಟ್ ಮಾಡ್ಬೇಕಂತ ಒಂದು ಒಳ್ಳೆ ಮಾತು ಹೇಳಿದರು. ಅದೇ ರೀತಿ ನಾವು ನೀವೆಲ್ಲರೂ ಕೂಡಿ ಆ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಂಘ ಇದನ್ನೊಂದು ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಿ, ಇಲ್ಲಿ ಚಿಕ್ಕೋಡಿಯಲ್ಲಿ ಅಷ್ಟೇ ಇದು ಉದ್ಘಾಟನೆ ಆಗಿರಬಾರ್ದು, ಇದು ರಾಯಬಾಗ ತಾಲೂಕಿನಲ್ಲಿ ಉದ್ಘಾಟನೆ ಆಗಬೇಕಂತ ಕೆಲವು ಸಲ ಒಂದು ಮಾತು ಕೇಳ್ತೇನೆ. ಮತ್ತು ಇದು ಈ ಬ್ರಾಂಚ್ ಇದು ಒಂದೇ ಇಲ್ಲಿ ಮತ್ತು ರಾಯಬಾಗ ಮಾಡಿದ್ರೆ ಈ ಟೋಟಲ್ 10 ಬ್ರಾಂಚ್ ಆಗ್ಬೇಕು ಸರ್ ಇದು. ಅದಕ್ಕೆ ಈಗ ಉಳಿದ ಏನು ಈಗ ಕ್ರೆಡಿಟ್ ಸೌಹಾರ್ದ ಎಲ್ಲ ಎಲ್ಲ ಕಡೆ ಬೆಳೆಸಿದ್ರಲ್ಲ, ಅದೇ ರೀತಿ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘ ಎಲ್ಲ ಕಡೆ ಬ್ರಾಂಚ್ ಆಗಿ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಂತ ಹೇಳಿ ಒಂದು ಎರಡು ಮಾತು.
ಕ್ರೆಡಿಟ್ ಸೊಸೈಟಿ ಪ್ರಾರಂಭ ಆದದ್ದು ನಮ್ಮ ದೇಶದೊಳಗ ಸರ್ 2004ರಲ್ಲಿ ಒಂದು ಆಕ್ಟ್ ಆಯ್ತು, ಕೋಆಪರೇಟಿವ್ ಸೊಸೈಟೀಸ್ ಆಕ್ಟ್. ಆಮೇಲೆ 2005ರೊಳಗೆ, ಸಾರಿ, 1905ರೊಳಗೆ, 1904ರೊಳಗೆ ಒಂದು ಆಕ್ಟ್ ಆಯ್ತು. 1905ರೊಳಗ ಕೇವಲ ದೇಶದೊಳಗ ಐದು ಸೊಸೈಟಿ, ಅದರಲ್ಲಿ ಚೆನ್ನೈ ಸೊಸೈಟಿ ಒಂದು ಸೊಸೈಟಿ. ಉದ್ದೇಶ ಏನಿತ್ತಂದ್ರೆ, ಕ್ರೆಡಿಟ್ ಸೊಸೈಟಿಗಳ ಉದ್ದೇಶ ಏನು?
ಚೆನ್ನೈದೊಳಗ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಸೆಕ್ಟರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕ್ರೆಡಿಟ್ ಸೊಸೈಟಿಗಳನ್ನ ಕೇವಲ ಪ್ರಾರಂಭವಾದದ್ದು ನಮ್ಮ ಭಾರತದಲ್ಲಿ 1900.
ಕೈ ಚೀಲ ಒಳಗೆ ಹೋಗಿರ್ತಾವ, ಮತ್ತ ಬ್ಯಾಗ್ ಒಳಗೆ ಇರ್ತಾವ, ಅವು ಮತ್ತೆ ತಿರುಗಿ ಹೊರಗಡೆ ಬಂದಿಲ್ಲ. ಅಂತ ಸಹಕಾರ ಸಂಘಗಳನ್ನ ನಾವು ನೋಡಿದೀವಿ. ಇನ್ನು ಕೆಲವೊಂದು ಸಹಕಾರ ಸಂಘಗಳು ಅವರ ಬಿಸ್ನೆಸ್ ಮುಖಾಂತರ ಬರೇ ದುಡ್ಡು ಮಾಡೋ ಸಲುವಾಗಿ ಮಾಡಿದಾರೆ ಅವರು. ಯಾಕಂದ್ರೆ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಹಚ್ಚಿ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ರು. ಈಗಾಗಲೇ ನಮ್ಮ ಜವಾಹರ್ ಸಾಹೇಬ್ ಹೇಳಿದ್ರು, ಸಾಹೇಬರು ಮೈಕ್ರೋ ಫೈನಾನ್ಸ್. ಈ ಮೈಕ್ರೋ ಫೈನಾನ್ಸ್ ಅಲ್ಲಿ ಹೇಗೆ ಬಂತು ಅಂದ್ರೆ, ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಸಹಕಾರ ಸಂಘಗಳ ವೀಕ್ನೆಸ್ ಇಂದ ನಮ್ಮಲ್ಲಿ ಸಹಕಾರ ಸಂಘಗಳ ಒಂದು ಏನು ಅತಿ ಆಶೆ ಹುಟ್ಟುತ್ತಲ್ಲ, ಬಡ್ಡಿಗೆ ಚಕ್ರ ಬಡ್ಡಿ ಅಂತ ಹೇಳ್ತೀವಿ ನಾವು. ಇದರಿಂದ ಜನ ಎಲ್ಲ ಈ ನಮ್ಮ ಗ್ರಾಮೀಣ ಭಾಗದ ಜನರೆಲ್ಲರೂ ಮೈಕ್ರೋ ಫೈನಾನ್ಸ್ ಹೋಗೋ ಪರಿಸ್ಥಿತಿ ಬಂತು. ಇವಾಗ ಮೈಕ್ರೋ ಫೈನಾನ್ಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅದರ ಲಾಭ ಮೊದಲು ಮೊದಲು ಸ್ಟಾರ್ಟಿಂಗ್ ಅವರು ಒಳ್ಳೆ ಕೆಲಸ ಮಾಡಿದ್ರು. ತದನಂತರ ಅವ್ರು ಏನ್ ಮಾಡ್ತಾರೆ ಅಂದ್ರೆ 24, 28% ಈ ರೀತಿ ಬಡ್ಡಿಯನ್ನು ವಸೂಲಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಅದರಿಂದ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ತೊಂದರೆ ಆಗಕ್ಕೆ ಸ್ಟಾರ್ಟ್ ಆಯ್ತು. ಈ ಮತ್ತೆಲ್ಲರೂ ಈ ಒಂದು ಸೌಹಾರ್ದ ಕಡೆಗೆ, ಸೌಹಾರ್ದ ಸಹಕಾರ ಸಂಘ ಕಡೆಗೆ ಇವತ್ತು ಮುಖ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಈಗ ಕಲ್ಲೋಳಿಕರ್ ಸಾಹೇಬರು ಇದನ್ನ ಇವತ್ತಿನವರೆಗೆ ತಮ್ಮೆಲ್ಲರಿಗೂ ಗೊತ್ತಿದ್ದ ಸೊಸೈಟಿಗಳು, ಸಹಕಾರ ಸಂಘಗಳು ಎಲ್ಲವೂ ಇವತ್ತು ರಾಜಕೀಯ ಪ್ರೇರಿತವಾಗಿವೆ. ಪ್ರತಿಯೊಂದು ರಾಜಕೀಯ ಪಕ್ಷದ ಮುಖಂಡರು ಪ್ರತಿಯೊಬ್ಬರು ಎಲ್ಲರೂ ಒಂದು ಸಹಕಾರ ಸಂಘಗಳಿವೆ. ಯಾಕೆ ಸಹಕಾರ ಸಂಘಗಳು ಮಾಡ್ಕೊಂಡ್ರಂದ್ರೆ, ಆ ಸಹಕಾರ ಸಂಘಗಳಿಂದ ಏನೋ ಒಂದು ಸದಸ್ಯತ್ವ ಬರ್ತದ, ಸರ್ಕಾರ ಸದಸ್ಯರು ಇರ್ತಿರ್ತಾರಲ್ಲ, ಆ ಸದಸ್ಯರ ಜೊತೆಗೆ ನೇರವಾಗಿ ನೇರವಾಗಿ ಒಡನಾಟ ಆಗಿರ್ತದೆ. ಆ ಒಂದು ದೃಷ್ಟಿಯಿಂದ ಅವರಿಗೆ ಎರಡು ಲಾಭ ಇರ್ತದೆ, ಒಂದು ಬಿಸ್ನೆಸ್, ಇನ್ನೊಂದು ರಾಜಕೀಯವಾಗಿ. ಆದ್ರೆ ಇವತ್ತು ಈ ಒಂದು ಸೌಹಾರ್ದ ಸಂಸ್ಥೆ ಆ ರೀತಿ ಅಲ್ಲ. ನಾ ಮೊದಲೇ ಹೇಳಿದಂತೆ ಯುಗಾದಿ ಹಬ್ಬದ ಏನು ಒಂದು ಹೊಸ ವರ್ಷ, ಹೊಸ ಪರ್ವ ಅದಲ್ಲ, ಅದೇ ರೀತಿ ಇವತ್ತು ಕಲ್ಲೋಳಿಕರ್ ಸಾಹೇಬರು ಇದೊಂದು ಸಾಮಾಜಿಕ ಬದಲಾವಣೆ ಮತ್ತು ಆರ್ಥಿಕ ಚೇತನೆ, ಕ್ಷೇತ್ರದ ಒಂದು ಆರ್ಥಿಕ ಚೇತನೆ ಆಗಬೇಕು ಮತ್ತು ಸಾಮಾಜಿಕ ಬದಲಾವಣೆ ಆಗಬೇಕಾಗಿದೆ.
ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಈಗಾಗಲೇ ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಂಘ ಇಲ್ಲೇನ ಓಪನಿಂಗ್ ಮಾಡತ್ತಾರಲ್ಲ, ಇದು ಅತಿ ಶೀಘ್ರದಲ್ಲಿ ಹೆಮ್ಮರವಾಗಿ ಬೆಳೀತೈತೆ ಅನ್ನುವಂಥದ್ದು ಒಂದು ವಿಶ್ವಾಸ ಇದೆ. ಆದ್ರೆ ಈ ಬ್ಯಾಂಕ್ ಹೆಂಗ್ ನಡ್ಸ್ಬೇಕು ಅನ್ನೋದು IAS officer ಅದಾರ ಅವ್ರು. ಒಳ್ಳೆ ರೀತಿಯಿಂದ ನಡೆಸ್ತಾರ ಅನ್ನೋದು ಒಂದು ಇದೈತಿ. ಮತ್ತೆ ಈ ಬ್ಯಾಂಕ್ ಸವಾಲ್ ಅಂದ್ರೆ ಏನೈತಿ, ಇದ್ದವ್ರು ಇಡೋದ, ಇಲ್ಲದವ್ರು ಸಾಲ ತಕ್ಕೊಳ್ಳೋದ, ಎರಡು ಕೆಲಸ ಐತಿ ಇದ್ರದ್ದು. ಆದ್ರೆ ತಕ್ಕೊಂಡವ್ರು ಒಂದು ಹೊಳ್ಳಿ ತುಂಬಬೇಕು. ಅಂದ್ರೆ ಈ ಬ್ಯಾಂಕ್ ನಡಿಬೇಕಾದ್ರೆ ನಮ್ಮ ಸಹಕಾರ ಬಹಳ ಬೇಕು. ಅದಕ್ಕೆ ದಯವಿಟ್ಟು ಯಾರ ಕಡೆ ರೊಕ್ಕ ಅದಾವಲ್ಲ ಹೋಗಿ ಬ್ಯಾಂಕ್ನಾಗ FD ಮಾಡ್ರಿ. ಏನು ಯಾರ ಕಡೆ ರೊಕ್ಕ ಇಲ್ಲ ಅವ್ರು ಸಾಲ ತಕ್ಕೋರಿ, ಸಾಲ ತಕ್ಕೊಂಡು ಸರಿಯಾಗಿ ಬಡ್ಡಿ ಕಂತ ತುಂಬ್ರಿ.
ಇದೊಂದು ವಿನಂತಿ ಐತಿ ನಿಮ್ಮಲ್ಲಿ. ಮತ್ತೆ ಈಗ ಬ್ಯಾಂಕ್ ತಗದ್ರೆ ನಮ್ಮ ಸಂಬಂಧನ, ಬಡವ ಸಂಬಂಧನ ತೆಗ್ದಾರ ಅವ್ರು. ಏನ್ ಶ್ರೀಮಂತ ಸಂಬಂಧ ಏನ್ ತೆಗೆದಿಲ್ಲ. ಅದ್ರ ಉಪಯೋಗ ನಾವು ತಗೋಬೇಕು. ಯಾಕೆ ಉಪಯೋಗ ತಗೋಬೇಕಂದ್ರೆ ಮುಂದೊಂದು ಕಾಲ ಹೆಂಗ್ ಬರ್ತೈತಲ್ಲ, ಸಾಹೇಬ್ರ ಸಾಲ ಕೊಡಾಕ ಹೇಳ್ದೆ ಫೋನ್ನಾಗ ಹೇಳಕ್ ಅಂತ ಪರಿಸ್ಥಿತಿ ಬರ್ತೈತಿ ಬ್ಯಾಂಕಿಂದ. ಅಷ್ಟು ಹೆಮ್ಮರವಾಗಿ ಬೆಳೆಯುವಂತ ತಾಕತಿ ಬ್ಯಾಂಕ್ನಾಗ ಐತೆ ಅಂತ ಹೇಳಿ ನಮ್ಗೆ ಒಂದು ಎರಡು ಅನುಭವದ ಮಾತು ಹೇಳಿ ಮುಗಿಸ್ತೀನಿ.
ಬೆಳಗಾವಿಯಲ್ಲಿ ನಿಮ್ಗೆ ಒಂದು ದುರಂತ ಹೇಳ್ತೀನಿ. ಸಂಗೊಳ್ಳಿ ರಾಯಣ್ಣ ಕ್ರೆಡಿಟ್ ಸೊಸೈಟಿ ಅಂತಕ್ಕಂಥ ಹೆಸರು ನೀವೆಲ್ಲ ಕೇಳಿದ್ದೀರಿ ಈಗಾಗಲೇ. ಸುಮಾರು 500 ಕೋಟಿ ರೂಪಾಯಿಗಳ ಒಂದು ಅಪರಾಧ ಆಯ್ತು. ಈಗಾಗಲೇ ಅವ್ರ ಗಂಡ ಹೆಂಡತಿ ಜೈಲಿನಾಗ ಅದಾರ ಸುಮಾರು 2 ವರ್ಷಗಳಿಂದ. ಅಂತ ಸಂಸ್ಥೆ ಈಗ ಬೆಳೀಲಿಕ್ಕೆ ಆಗ್ತಕ್ಕಂಥ ಆಗುದಿಲ್ಲ, ಹಂಗೇನು ಆಗುದಿಲ್ಲ ಅದಕ್ಕೆ. ಯಾಕಂದ್ರೆ ಎರಡು ಕಣ್ಣುಗಳು ಬಹಳ ಮುಖ್ಯ ಅದಾವ ಈ ಸಂಸ್ಥೆಗೆ. ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂಥ ಶಂಭುವಣ್ಣ ಕಲ್ಲೋಳಿಕರ್ ಇದ್ದಾರೆ, ಮುಂದೆ ರಾಜಕೀಯ ಯುವಕರಾಗಿರ್ತಕ್ಕಂಥ ಮಹೇಶ್ ಚವ್ಹಾಣ್ ಅವರು, ಎರಡು ಕಣ್ಣು ಈ ಸಂಸ್ಥೆಗೆ. ಅದಕ್ಕೆ ಈ ಸಂಸ್ಥೆ ಬಹಳ ಮುಂದೆ ಬರಬೇಕು, ಇದು ಗ್ರಾಮೀಣ ಭಾಗದಾಗ ಅತ್ಯಂತ ಯಶಸ್ವಿಯಾಗಿ ಬೆಳಿಬೇಕಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೆ ಈಗಾಗಲೇ ಕೆಲವೊಂದು ಸಂಸ್ಥೆಗಳು ಅದಾವ, ಅವು ಏನ ಅಷ್ಟ ಇದನ್ನ ಅದನ್ನೇನ ಕ್ರಿಟಿಸೈಸ್ ಮಾಡಕ್ ಹೋಗುದಿಲ್ಲ. ಆದ್ರೆ ಈ ಸಂಘ ಉತ್ತರೋತ್ತರಕ್ಕೆ ಬೆಳೆಯಲಿ.
ಸಹಕಾರಿ ಸಂಘ ಜನ್ಮ ತಳೆದು ನಮ್ಮ ಈ ಹಳ್ಳಿಗಾಡಿನ ಜನರ ಆರ್ಥಿಕ ಅಡಚಣೆಗಾಗಿ, ಅವರ ಅಭಿವೃದ್ಧಿಗಾಗಿ ಅದು ಇನ್ಮುಂದೆ ಸತತ ಕೆಲಸ ಮಾಡಲಿದೆ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ನಾವು ನೀವು ಎಲ್ಲ ಸಹಕರಿಸಿದರೆ ಈ ಸಹಕಾರಿ ಸಂಘ ಒಂದು ಅಭಿವೃದ್ಧಿಯ ಪಥದಲ್ಲಿ ಹೋಗಲು ಸಾಧ್ಯ. ನಾವು ನೋಡ್ತಾ ಇದ್ದೀವಿ, ಹಲವಾರು ವಿದೇಶಿ ಕಂಪನಿಗಳ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ನಮ್ಮ ಹಳ್ಳಿಗಾಡಿನ ಜನ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ ಪ್ರತಿದಿನ. ಅಂಥ ಒಂದು ದುಃಖ ತಪ್ತರ ಕಣ್ಣೀರನ್ನು ಒರೆಸಲಿಕ್ಕಾಗಿ, ಅವರ ಬೆಂಬಲಕ್ಕಾಗಿ ಈ ಸಹಕಾರಿ ಸಂಘ ನಿಲ್ಲಬೇಕು. ಆ ವಿದೇಶಿ ಕಂಪನಿಗಳ ಸುಲಿಗೆಯನ್ನ ನಿಲ್ಲಿಸಬೇಕು. ನ್ಯಾಯಯುತವಾದ ಮತ್ತು ಬೆಂಬಲಯುತವಾದ ಒಂದು ಸಹಕಾರವನ್ನ ಜನತೆಗೆ ನೀಡಬೇಕು. ಆ ಒಂದು ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ಈ ಸಹಕಾರಿ ಸಂಘ ಜನ್ಮ ತಳೆದಿದೆ. ಅಂಥ ಒಂದು ನಮ್ಮ ಸಾಹೇಬರ ರಾಯಬಾಗ್ ಮತಕ್ಷೇತ್ರದ ಏನು ಅಭಿವೃದ್ಧಿ ಮಾಡಬೇಕು ಅನ್ನುವ ಒಂದು ಕನಸ ಹಲವಾರು ಯೋಜನೆಗಳಲ್ಲಿ ನಮ್ಮ ರೈತಾಪಿ ವರ್ಗದ ಮತ್ತು ಹಳ್ಳಿಗಾಡಿನ ಜನರ ಅವರ ಆರ್ಥಿಕ ಬೆಂಬಲಕ್ಕಾಗಿ ನಿಲ್ಲಬೇಕು, ಅವರಿಗೆ ಉದ್ಯೋಗಗಳನ್ನು ಕೊಡಬೇಕು, ಅವರಿಗೆ ಶಿಕ್ಷಣ ಕೊಡಬೇಕು ಅನ್ನುವ ಅವರು ಮಹತ್ ಕಲ್ಪನೆ ಇವತ್ತು ಸಹಕಾರಗೊಳ್ತಾ ಇದೆ. ಅದೇ ರೀತಿ
ಹೊಸ ವರ್ಷದ ಶುಭಾಶಯಗಳು. ಇಲ್ಲಿ ಸಭೆಯಲ್ಲಿ ಆಸೀನರಾದಂಥ ಸಕಲ ಶಿವರೂಪಿಗಳೇ, ಈ ವೇದಿಕೆ ಮೇಲೆ ಆಸೀನರಾದಂಥ ಈರ್ಗೌರವರೇ, ನಮ್ಮ MLA ಅವರೇ, ಸರ್ವರು ಇದಕ್ಕೆ ಕಾರಣೀಭೂತರಾದಂಥ ಶಂಭು ಕಲ್ಲೋಳಿಕರ್ ಸಾಹೇಬ್ರೆ, ಅದೇನಾಗೈತಿ ಅಂತ ಕೇಳಿದ್ರೆ ಏನು ಮಾತಾಡೋದು? ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳವಿಲ್ಲ, ಬಲ್ಲಿದರು ಅವರಿಗೆ ಬಲ ಹೇಗಾಗೈತಿ ಅಂದ ಸರ್ವಜ್ಞ ಹೇಳಿದ. ಅದಕ್ಕಾಗಿ ಅವರೇನು ವಿಚಾರ ಮಾಡಿದರು ಅಂತ ಕೇಳಿದ್ರೆ, ಈ ಸಮಾಜಕ್ಕೆ ಏನು ಕೊರತೆ ಐತಿ ಅಂತ ವಿಚಾರ ಮಾಡಿ ಉದ್ಯೋಗಕ್ಕೆ ಕುಡಚಿ ಕ್ಷೇತ್ರದೊಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡಿ 4 ಮಂದಿಗೆ ಉಪಯೋಗ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಲುವಾಗಿ ಶಿಕ್ಷಣ ಸಂಸ್ಥೆ ಮಾಡಿದರು, ಮಕ್ಕಳಿಗೆ ಮುಂದೆ ಹೋಗಕ್ಕೆ ಅನುಕೂಲ ಆಯ್ತು. ಮತ್ತೊಂದು ಕೊಳೆಯ ಸಾತಿ ಹೋಗ್ಬೇಕಾದ್ರೆ ಕಿಶಾಗ ರೊಕ್ಕ ಬೇಕಲ್ಲ, ಅದಕ್ಕೆ ಹಣಕಾಸಿನ ಸಂಸ್ಥೆನೂ ಇಲ್ಲೊಂದು ಮಾಡಿದ್ರು. ಆ ಯಾವ ಉದ್ದೇಶದಿಂದ ಮಾಡಾಕತ್ತಾರ ಅನ್ನೋದು ನಿಮಗೂ ಗೊತ್ತಾಗೈತಿ. ವಯಸ್ಸಾಗೈತಿ, ನಮ್ಗೆ ಗೊತ್ತಾಗೈತಿ, ಕರೆ ಶಕ್ತಿ ಕಡಿಮೆ ಆಗೈತಿ. ಅದಕ್ಕಾಗಿ ಈಗ ಕೌರವರಿಗೆ ಬಲ ಹೆಚ್ಚಾಗೈತಿ, ಪಾಂಡವರ ಬಲ ಕಡಿಮೆ ಆಗೈತಿ. ಆದ್ರೆ ಒಂದು ಕೃಷ್ಣನ ಮ್ಯಾಗ ಏನು ಭರೋಸೆ ಇಟ್ಟಿರಲ್ಲ, ಪಾಂಡವರು ಗೆದ್ದರು ಅಂತ ಅದೆಲ್ಲ ನಿಮ್ಗೆ ಗೊತ್ತೈತಿ. ಅದಕ್ಕೆಲ್ಲರೂ ಈಗ ಹೊಳಿ ದಾಟಬೇಕಾಗೈತಿ. ನಾವಿನ ಕೂತಿದ್ದೆವು, ನೀರಾಗ ನಾವು ಬೇಕಾಗ್ತೈತಿ, ಖರೆ ನಾವಿನಾಗ ನೀರು ಬೇಡ. ಅದಕ್ಕೆಲ್ಲರೂ ಅವ್ರದ್ದೇನು ಒಂದು ಸಮಾಜ ಸೇವಾ ಮಾಡೋದು ಆಸೆ ಐತಿ, ಅವರು ಅದರಿಂದ ಬದಲು ಮಾಡದೆ ದ್ರೋಣಾಚಾರ್ಯ ಕೇಳ್ರು, ಹಕ್ಕಿಗೆ ನಿಮಗೆ ಏನು ಕಾಣ್ತೈತಿ, ಗಿಡ ಕಾಣ್ತೈತಿ, ಹಾಗೆ ಹೇಳ್ರು, ಅರ್ಜುನ ರುಂಡ ಕಾಣ್ತೈತಿ ಅಂತ ಹೇಳ್ದ. ಅದಕ್ಕೆ ಅವ್ರು ಯಾವ ಉದ್ದೇಶದಿಂದ ಅದನ್ನ ರಾಜೀನಾಮೆ ಕೊಟ್ಟು ಬಂದಾರಲ್ಲ, ಅದು ಸಕ್ಸಸ್ ಆಗ್ಬೇಕಾದ್ರೆ ಸತ್ಯದ ಕಡೆ ಲಕ್ಷ್ಯ ಇರಬೇಕು, ಸಮಾಜ ಕಡೆ ಕಳಕಳಿ ಇರಬೇಕು. ಮತ್ತೆ ಈಗ ಹಿಂದಿದ್ದವರೆಲ್ಲರೂ ಅವ್ರಿಗೆ ಸಹಾಯ ಮಾಡಬೇಕು. ಇನ್ನೇನು ಇದಕ್ಕೆಲ್ಲ ಕಾರಣೀಭೂತರಾದಂಥ ಛತ್ರಪತಿ ಶಿವಾಜಿಗೆ 16 ವರ್ಷದಾಗ ಖಡ್ಗ ಕೊಟ್ಟಿರ. ಅದಕ್ಕೆ ಈಗ ಒಂದು ಖಡ್ಗ ಮಹೇಶ್ ತಮ್ಮಣ್ಣವ್ರಿಗೆ ಕೊಟ್ಟಿದಾರ. ಅವ್ರು ಯುದ್ಧಕ್ಕೆ ಹೊರಗೆ ಬರ್ಬೇಕು. ಯಾವ ಯುದ್ಧಕ್ಕೆ? ಧರ್ಮ ಯುದ್ಧಕ್ಕೆ, ಕರ್ಮ ಯುದ್ಧಕ್ಕಲ್ಲ. ಇಷ್ಟೆಲ್ಲ ಮಾಡಿದ್ರೆ ಒಳ್ಳೆಯವ್ರಿಗೆ ಒಂದು ಕಾಲ ಒಂದು ಬರ್ತೈತಿ. ಅದಕ್ಕೆ ನಾವು ಹೆಚ್ಚು ಹೇಳೋದು ಬೇಡ. ಇಟ್ಟಕ ಏನು ಅಂದದ್ದು ಚಲೋ ಇದ್ದದ ತಗೊಳ್ರಿ, ಬೇಡ ಅಂತ ಇಲ್ಲೇ ಬಿಡ್ರಿ. ನಮ್ಮೆಲ್ಲರಿಗೂ ವಂದನೆ ಮಾಡಿ ಮಾತು ಮುಗಿಸ್ತೇನೆ.